ದೋಷಗಳಿಲ್ಲ, ಪಾಪಗಳು ಯಾವೂ ಇಲ್ಲ, ಶೋಕ ಇಲ್ಲ. ಶೋಕ ಯಾಕೆ ಬರ್ತದೆ? ದುಃಖಕ್ಕೆ ಕಾರಣ ಏನು? ಸುಮ್ಮನೆ ದುಃಖ ಬರ್ತದ? ಕಾರಣ ಇಲ್ಲದೆ ದುಃಖ ಬರ್ತದ? ಕಾರಣ ಇಲ್ಲದೆ ದುಃಖ ಬರ್ತದೆ ಅಂತಾದರೆ ಯಾವಾಗಲೂ ದುಃಖ ಬರಬೇಕು, ಸುಖಕ್ಕೆ ಅವಕಾಶವೇ ಇಲ್ಲ ಅಂತ ಆಗಬೇಕು. ಹಾಗಾದರೆ ದುಃಖ ಬರ್ತದೆ ಅಂತಂದರೆ ಒಂದು ಕಾರಣವನ್ನು ಮುಂದೆ ಮಾಡಿ ದುಃಖ ಬರ್ತದೆ. ಹಾಗಾದರೆ ಆ ಕಾರಣ ಯಾವುದು? ದುಃಖಕ್ಕೆ ಕಾರಣ ಯಾವುದು? ಪಾಪ, ದೋಷ. ಹನುಮಂತ ದೇವರಿಗೆ ದುಃಖವಾಯಿತು ಅಂತ ಇಲ್ಲಿ ವಾಲ್ಮೀಕಿಗಳು ಹೇಳ್ತಾ ಇದ್ದಾರೆ. ಸಾಮಾನ್ಯ ಮನುಷ್ಯರ ವ್ಯವಹಾರವನ್ನ ಹನುಮಂತ ದೇವರು ಮಾಡಿದರು, ಆ ವ್ಯವಹಾರವನ್ನು ವಾಲ್ಮೀಕಿಗಳು ಅನುವಾದ ಮಾಡಿದರು. ಆದರೆ ವಾಸ್ತವಿಕವಾಗಿ ಹನುಮಂತನಿಗೆ ದುಃಖವಾಯಿತಾ? ಇಲ್ಲ. ಇಲ್ಲ ಅಂತ ಹೇಳೋರು ನೀವ್ಯಾರು? ನಾವಲ್ಲ. ಅವನ ದೇಹದ ಲಕ್ಷಣಗಳನ್ನು ರಾಮಾಯಣದಲ್ಲಿ ಗಮನಿಸಿದಾಗಲೇನೆ ಹನುಮಂತ ದೇವರಿಗೆ ದುಃಖ ಇಲ್ಲ ಅಂತ ಸ್ಪಷ್ಟವಾಗ್ತದೆ. ಯಾಕೆ? ದೇಹದಲ್ಲಿ ಯಾವ ದೋಷಗಳು ಲೋಪಗಳಿಲ್ಲದೆ ಇದ್ದಾಗ ಎಲ್ಲಿಂದ ದುಃಖ ಬರಬೇಕು ಅವನಿಗೆ? ಹೀಗಾಗಿ ಹನುಮಂತ ದೇವರಿಗೆ ಸರ್ವಥಾ ದುಃಖ ಇಲ್ಲ ಅಂತ ಅನ್ನೋದನ್ನು ನಾವಿಲ್ಲಿ ತಿಳಿದುಕೊಳ್ಳಬೇಕಾಗಿದೆ. ಹೀಗಾಗಿ ಮತ್ತೆ ಕ್ಷಣದಲ್ಲಿ ಏನೇ ಪರಾಕ್ರಮವನ್ನು ಸಂಪಾದನೆ ಮಾಡಿಕೊಂಡು ಧೈರ್ಯವಂತನಾಗಿ ಕಪಿ ಆಲೋಚನೆ ಮಾಡ್ತಾನಲ್ಲ, ಹೌದಲ್ಲ, ಸೀತಾದೇವಿ ನನ್ನ ಕಣ್ಣಿಗೆ ಕಾಣಿಸ್ತಾ ಇಲ್ಲಲ್ಲ, ಈಗೇನ್ ಮಾಡಬೇಕು? ರಾವಣನನ್ನ ಹೊಡೆದು ಬಡೆದು ಸಂಹಾರ ಮಾಡಿ ಆದರೂ ಆ ಸೀತಾದೇವಿ ಎಲ್ಲಿದ್ದಾಳೆ ಅಂತ ಹುಡುಕಿ ನೋಡಿ ರಾಮನಿಗೆ ಆ ವಾರ್ತೆಯನ್ನು ನಾನು ಮುಟ್ಟಿಸ್ತೇನೆ, ಒಟ್ಟಾರೆ ರಾಮನಾದೇಶವನ್ನ ಪಾಲನೆ ಮಾಡುವುದಕ್ಕಾಗಿ ನಾನು ಸಿದ್ಧನಾಗ್ತೇನೆ ಅಂತ ಹೇಳಿ ಮತ್ತೆ ಪ್ರಯತ್ನಕ್ಕಾಗಿ ಹನುಮಂತ ದೇವರು ಸಿದ್ಧರಾಗ್ತಾರೆ. ಇದನ್ನೇ ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ್ಯರು ಹೇಳ್ತಾರೆ, ಪ್ರಯತ್ನಮೇಕಮಗ್ರತಃ ವಿಧಾಯ ಭೂತಿಮಾಪ್ನುಮಃ. ಪ್ರಯತ್ನಗಳನ್ನು ನಿರಂತರವಾಗಿ ಮನುಷ್ಯ ಮಾಡ್ತಾ ಇರಬೇಕು, ಪ್ರಯತ್ನವನ್ನು ಮಾತ್ರ ಕೈ ಬಿಡಬಾರದು ಮನುಷ್ಯ. ನಾವು ಸೋಲುವಾಗಲೂ ಸಹ, ಅದೊಂದು ಗಾದೆ ಹೇಳ್ತಾರಲ್ಲ, ಮುಳುಗುವಾಗಲೂ ಸಹ ಒಂದೇನೋ ಸಣ್ಣ ಕಡ್ಡಿ ಇದೆ, ಅದನ್ನು ಕೈ ಹಿಡಿತಾನಂತೆ. ಯಾಕೆ? ಬದುಕ್ತೇನೇನೋ ಆಸೆ, ಮನುಷ್ಯನಿಗೆ ಬದುಕುವ ಆಸೆ. ಹೀಗಾಗಿ ಪ್ರವಾಹದಲ್ಲಿ ಕೊಚ್ಚಿ ಹೋಗ್ತಾ ಇದ್ರೂ ಕೂಡ ಹುಲ್ಲು ಕಡ್ಡಿ ಕಾಣಿಸ್ತು ಅಂತಂದ್ರೆ ಅದನ್ನು ಹಿಡಿತಾನೆ. ಯಾರಿಗೆ ಗೊತ್ತು ನಾನು ಬದುಕಬಹುದೇನೋ ಅದನ್ನು ಹಿಡಿದಾಗ, ಆ ಹುಲ್ಲು ಕಡ್ಡಿ ನನ್ನನ್ನು ಬದುಕಿಸಬಹುದೇನೋ. ಆದರೆ ನಿಜವಾಗಿ ತಾನು ಆಲೋಚನೆ ಮಾಡಿ ಹುಲ್ಲು ಕಡ್ಡಿಯನ್ನು ಹಿಡಿದ್ರೆ ಬದುಕ್ತಾನ? ಸರ್ವತ್ರ ಬದುಕೋದಿಲ್ಲ. ಆದರೂ ಕೊನೆಯ ಆಸೆ, ಈ ಕೊನೆಯ ಆಸೆಯನ್ನಾದರೂ ಯಾಕೆ ಬಿಡಬೇಕು? ಪ್ರಾಣಾಪಹಾರ ಆಗುವಾಗ, ಸಾವಿನ ಅಂಚಿನಲ್ಲಿರುವಾಗ ಮನುಷ್ಯ ಕೊನೆ ತನಕ ಆಸೆಯನ್ನು ಬಿಡೋದಿಲ್ಲ ಅಲ್ಲ. ಹಾಗಾದರೆ ಧರ್ಮವನ್ನು ಮಾಡುವಾಗ ಯಾಕೆ ಮನುಷ್ಯ ಆಸೆಯನ್ನು ಬಿಟ್ಟು ಬಿಡುತ್ತಾನೆ? ಸಾಧನೆ ಮಾಡುವಾಗ ಯಾಕೆ ಕೈ ಚೆಲ್ಲುತ್ತಾನೆ ಮನುಷ್ಯ? ಕೆಲಸ ಆಗಿಲ್ಲ ಅಂತ ಯಾಕೆ ಮನುಷ್ಯ ಉದ್ವಿಗ್ನನಾಗ್ತಾನೆ, ವಿಷಣ್ಣನಾಗ್ತಾನೆ? ವಿಷಣ್ಣನಾಗೋದು ಬೇಡ ಅಂತ ಹೇಳ್ತಾರೆ. ವಿಷಾದ ಬರೋದು ಸಹಜ, ಆದರೆ ಆ ವಿಷಾದವನ್ನು ಮೆಟ್ಟಿ ನಿಂತು ಕಾರ್ಯವನ್ನು ಸಾಧಿಸಬೇಕು ಅಂತ ಹನುಮಂತ ದೇವರು ತುಂಬ ಸುಂದರವಾಗಿ ಎಲ್ಲ ತಿಳಿಸ್ತಾರೆ. ಹೀಗೆ ಲಂಕೆಯಲ್ಲೆಲ್ಲ ಸಂಚಾರ ಮಾಡ್ತಾ ಮಾಡ್ತಾ ಕೊನೆಗೆ ಅಶೋಕವನಕ್ಕೆ ಬರ್ತಾರೆ. ಅಶೋಕವನಕ್ಕೆ ಬಂದಾಗ ಹನುಮಂತ ದೇವರಂದ್ರ, ಅಲ್ಲ, ಇಷ್ಟೊತ್ತು ನಾನು ನೋಡಲೇ ಇಲ್ಲಲ್ಲ ಅಶೋಕವನವನ್ನ, ಬಹುಶಃ ಇಲ್ಲಿಯೇ ಇದು ಕೊನೆಯದಿದು, ಉಳಿದದ್ದೆಲ್ಲ ಲಂಕೆಯನ್ನು ನಾನು ಸುತ್ತಾಡಿ ಬಿಟ್ಟಿದ್ದೇನೆ. ಎಲ್ಲರ ಮನೆಗೆ ಹೋಗ್ತಾರೆ, ಇಲ್ಲಿ ರಾಮಾಯಣದಲ್ಲಿ ತುಂಬ ಸುಂದರವಾಗಿ ಉಲ್ಲೇಖ ಮಾಡ್ತಾರೆ. ಯಾರ ಯಾರ ಮನೆಗೆ ಹೋಗ್ತಾರೆ ಹನುಮಂತ ದೇವರು, ಎಲ್ಲರ ಮನೆಗೆ ಹೋಗ್ತಾರೆ. ಪ್ರಹಸ್ತನ ಮನೆಗೆ ಹೋಗ್ತಾರೆ, ಎಲ್ಲರ ಮನೆಗೆ ಹೋಗ್ತಾರೆ. ಕುಂಭಕರ್ಣನ ಮನೆಗೆ ಹೋಗ್ತಾನೆ, ಆ ರಾವಣನ ಮಕ್ಕಳ ಮನೆಗೆ ಹೋಗ್ತಾರೆ, ವಿಭೀಷಣನ ಮನೆಗೆ ಹೋಗ್ತಾರೆ, ಎಲ್ಲರ ಮನೆಗೆ ಹೋಗಿ ಹುಡುಕಾಡ್ತಾರೆ. ಕೊನೆಗೆ ಅಶೋಕವನಕ್ಕೆ ಬರ್ತಾರೆ. ಇರೋದೇ ಇದೊಂದು ಪ್ರದೇಶ, ಇಲ್ಲಿ ನಾನು ಬಂದಿಲ್ಲ, ಹೀಗಾಗಿ ಸೀತಾದೇವಿ ಇಲ್ಲಿಯೇ ಇರ್ತಾಳೆ ಅಂತ ತಾನು ನಿಶ್ಚಯವನ್ನು ಮಾಡಿಕೊಳ್ತಾರೆ. ನಮಸ್ಕೃತ್ವಾ ಗಮಿಷ್ಯಾಮಿ ರಕ್ಷಸಾಂ ಶೋಕವರ್ಧನಃ. ರಾಮಚಂದ್ರ ದೇವರಿಗೆ ನಮಸ್ಕಾರ ಮಾಡಿ ಅಶೋಕವನವನ್ನು ಪ್ರವೇಶ ಮಾಡ್ತೇನೆ, ಇಲ್ಲಿ ನನ್ನ ಕೆಲಸ ಆಗ್ತದೆ. ದೇವರ ಸ್ಮರಣೆ ಮಾಡೋದರಿಂದ ನಮ್ಮ ಕಾರ್ಯ ಸಿದ್ಧವಾಗ್ತದೆ. ದೇವರ ಸ್ಮರಣೆ ಮಾಡುವಾಗಲೂ, ದೇವರ ಸ್ಮರಣೆ ಮಾಡಿದರೂ ಎಷ್ಟೋ ಬಾರಿ ನಮ್ಮ ಕೆಲಸಗಳಾಗೋದಿಲ್ಲ. ಅಂದ ಮಾತ್ರಕ್ಕೆ ಕೈ ಬಿಡಬಾರದು. ನಾನು ಸ್ಮರಣೆ ಮಾಡಿದೆ, ಆದರೂ ನನ್ನ ಕೆಲಸ ಆಗಲಿಲ್ಲ, ಆದ್ದರಿಂದಾಗಿ ದೇವರ ಸ್ಮರಣೆ ಇದು ವಿಫಲ. ದೇವರ ಸ್ಮರಣೆಗೆ ಯಾವುದೇ ರೀತಿಯಾದ ಫಲ ಇಲ್ಲ. ಸಾಮಾನ್ಯವಾಗಿ ಮನುಷ್ಯರೆಲ್ಲ ಈ ರೀತಿಯಾಗಿ ಆಲೋಚನೆ ಮಾಡ್ತೀವಲ್ಲ, ಹೀಗಾಗಿ ಮನುಷ್ಯರ ತರಹ ಆಲೋಚನೆ ಮಾಡ್ತಾರೆ ಹನುಮಂತ ದೇವರು. ಹನುಮಂತ ದೇವರಾಗ ಆಲೋಚನೆ ಮಾಡಿಲ್ಲ. ಅಲ್ಲಿ 100 ಯೋಜನ ಸಮುದ್ರವನ್ನು ದಾಟಿದ ಒಬ್ಬ ಮಹಾನುಭಾವ ಸೀತೆಯನ್ನು ನೋಡ್ಲಿಕ್ಕಾಗಲಿಲ್ಲ ಪುಟ್ಟದಾದ ಲಂಕೆಯಲ್ಲಿ. ಲಂಕೆಯನ್ನು 100 ಯೋಜನೆ ಇದೆಯಾ? ಇಲ್ಲ. ಪುಟ್ಟದಾದ ಲಂಕೆಯಲ್ಲಿ ಸೀತೆಯನ್ನು ನೋಡ್ಲಿಕ್ಕೆ ಹನುಮಂತನಿಗೆ ಆಗಲಿಲ್ಲ. 100 ಯೋಜನೆ ದಾಟಿದ, ಎಲ್ಲ ವಿಘ್ನಗಳನ್ನು ಪರಿಹಾರ ಮಾಡಿಕೊಂಡ. ಒಪ್ಲಿಕ್ಕಾದರೂ ಆಗ್ತದ ಮನಸ್ಸಿಗೆ? ಆಗೋದಿಲ್ಲ. ಆದರೂ ಸಾಮಾನ್ಯ ಮನುಷ್ಯರಂತೆ ಹನುಮಂತ ಆಲೋಚನೆ ಮಾಡ್ತಾನೆ. ಎಷ್ಟೇ ಕಷ್ಟಗಳು ಬಂದರೂ ದೇವರ ಕೆಲಸ, ದೇವರನ್ನ ಸ್ಮರಣೆ ಮಾಡಿದರೂ ಕೆಲಸಗಳಾಗೋದಿಲ್ಲ ಕೆಲವು ಬಾರಿ. ಯಾಕೆ? ನಮ್ಮ ಪ್ರಾರಬ್ಧ ಬಹಳ ಬಲವಂತವಾಗಿರ್ತದೆ. ಹೀಗಾಗಿ ಬಲವಂತವಾದ ಪ್ರಾರಬ್ಧದ ಎದುರು ನಾವು ಯುದ್ಧ ಮಾಡಬೇಕಾದರೆ ನಿರಂತರವಾಗಿ ದೇವರ ಸ್ಮರಣೆಯನ್ನ ಮಾಡ್ತಾ ಅಲ್ಲಿ ನಾವು ಗೆಲ್ಲಬೇಕು, ಪ್ರಾರಬ್ಧವನ್ನು ಗೆಲ್ಲಬಹುದು. ಬಹಳ ಕಷ್ಟ ಅನ್ನೋದನ್ನು ತಿಳಿಸೋದಕ್ಕಾಗಿ ಹನುಮಂತ ದೇವರು ಮತ್ತೆ ಪರಮಾತ್ಮನನ್ನು ಸ್ಮರಣೆ ಮಾಡಿ ಅಶೋಕ ವನಕ್ಕೆ ಹೋಗ್ತಾರೆ. ಸತು ಸಂಹೃಷ್ಟ ಸರ್ವಾಂಗ ಪ್ರಾಕಾರಸ್ಥೋ ಮಹಾಕಪಿ ಪುಷ್ಪಿತಾಗ್ರಾನ್ ವಸಂತಾದೌ ದದರ್ಶ ವಿವಿಧಾಂದ್ರಮಾನ್. ಅತ್ಯದ್ಭುತವಾದ ವನ, ಅಶೋಕವನದ ವರ್ಣನೆಯನ್ನು ಮಾಡ್ತಾರೆ. ಆ ಅತ್ಯದ್ಭುತವಾಗಿರತಕ್ಕಂತಹ ವನವನ್ನು ನೋಡಿ ಅಲ್ಲಿ ಸೀತಾದೇವಿಯನ್ನು ನೋಡ್ತಾರೆ. ದದರ್ಶ ಶುಕ್ಲಪಕ್ಷಾದೌ ಚಂದ್ರರೇಖಾಮಿವ ಅಮಲಾಂ. ಶುಕ್ಲಪಕ್ಷದಲ್ಲಿಯ ಚಂದ್ರನ ರೇಖೆಯಂತೆ ಇರುವ ಸೀತಾದೇವಿಯ ದರ್ಶನವನ್ನ ಹನುಮಂತ ದೇವರು ಮಾಡಿಕೊಳ್ತಾರೆ. ಯದ್ಯಪಿ ಅಲ್ಲಿ ಇದ್ದದ್ದು ನಾವು ತಿಳಿತಾನೆ ಬಂದಿದ್ದೇವೆ. ಅಲ್ಲಿ ಇದ್ದದ್ದು ಸೀತೆಯ ಆಕೃತಿ. ಆ ಆಕೃತಿಯಲ್ಲಿ ಇಂದ್ರ ಜೊತೆಗೆ ಸೀತಾದೇವಿಯು ಕೂಡ ಅಲ್ಲಿ ಇದ್ದಾಳೆ, ರಮಾದೇವಿಯು ಕೂಡ ಅಲ್ಲಿ ಇದ್ದಾಳೆ. ಹೀಗಾಗಿ ಆ ರಮಾದೇವಿಯ ಸಂದರ್ಶನವನ್ನ ಹನುಮಂತ ದೇವರು ಮಾಡಿಕೊಳ್ತಾರೆ. ಮಾಡಿಕೊಂಡು ಇವಳು ಸೀತೆ ಹೌದೋ ಅಲ್ವೋ, ಹನುಮಂತ ದೇವರಿಗೆ ಭ್ರಮ ಇದೆಯಾ? ಹನುಮಂತ ದೇವರಿಗೆ ಸಂದೇಹವಿದೆಯಾ? ಆದರೆ ಇವಳು ಸೀತೆ ಅಥವಾ ಇವರು ಇಂಥವರು ಅಂತ ನಿರ್ಧಾರ ಮಾಡಿಕೊಳ್ಳುವ ಪ್ರಸಂಗ ಬಂದಾಗ ಉಪಪಾದಕಗಳು ಬೇಕು ಅಂತ ಹನುಮಂತ ದೇವರು ಹೇಳ್ತಾರೆ. ಉಪಪಾದಕಗಳಿಲ್ಲದೆ ನಾವು ಸರ್ವಜ್ಞರ? ಯಾರು ಯಾರು ಅಂತ ಹೇಳಿಕ್ ನಮಗೇನು ಸಾರ್ವಜ್ಞ ಇದೆ? ಶ್ರೀಮದಾಚಾರ್ಯರೇನು ಹೇಳಿದ್ದಾರೆ, ಅಂಶಾವೇಶ ನಿರ್ಣಯಗಳನ್ನು ಮಾಡಿಕೊಟ್ಟಿದ್ದಾರೆ, ಅದು ಪರಿಶುದ್ಧವಾದ ನಿರ್ಣಯ, ಅದರಲ್ಲಿ ಯಾವುದೇ ರೀತಿಯಾದ ಸಂದೇಹ ಇಲ್ಲ. ಶ್ರೀಮದಾಚಾರ್ಯ ಯಾರ್ಯಾರು ಏನೇನು ಅಂತ ಹೇಳಿದ್ದಾರೆ, ಆ ಅಂಶಾವೇಶದ ನಿರ್ಣಯದಲ್ಲಿ ಅವರು ತಿಳಿಸಿದ ಪ್ರಮೇಯಗಳಲ್ಲಿ ಯಾವುದೇ ರೀತಿಯಾದ ಸಂದೇಹ ಯಾರಿಗೂ ಇಲ್ಲ. ಆದರೆ ನಾನು ಇವರನ್ನ ಇಂಥ ಆವೇಶ ಇದೆ, ಇವರಲ್ಲಿ ಇಂಥ ಅಂಶ ಇದೆ ಅಂತ ನಾನು ಹೇಳಬೇಕಾದರೆ ನನಗೆ ಆ ಸಾಧ್ಯತೆ ಇದೆಯಾ? ನಾನು ಸಮರ್ಥನಾಗಿದ್ದೀನಿ ಅದನ್ನು ತಿಳಿಲಿಕ್ಕೆ? ಹನುಮಂತ ದೇವರ ಮಾತುಗಳನ್ನು ನಾವು ನೋಡೋಣ. ಯದ್ಯಪಿ ಸೀತಾದೇವಿಯನ್ನು ನೋಡ್ತಾರೆ, ಸೀತಾಕೃತಿಯನ್ನು ನೋಡ್ತಾರೆ, ಹನುಮಂತ ದೇವರಿಗೆ ಎಲ್ಲ ಗೊತ್ತು. ಸೀತಾಕೃತಿ, ಅಲ್ಲಿ ಇಂದ್ರ, ಅದರೊಳಗೆ ರಮಾದೇವಿ ಸೀತಾದೇವಿ ಇದ್ದಾಳೆ, ಇದೆಲ್ಲ ಗೊತ್ತು. ಆದರೂ ಒಬ್ಬ ವ್ಯಕ್ತಿಯನ್ನು ತಿಳಿಬೇಕಾದ್ರೆ, ಈ ವ್ಯಕ್ತಿ ಇಂಥವನು, ಈ ವ್ಯಕ್ತಿ ಇವನು ಅಂತ ನಿರ್ಧಾರ ಮಾಡಿಕೊಳ್ಳಬೇಕಾದರೆ ಯಾವ ರೀತಿಯಾಗಿ ಮನುಷ್ಯನ ಪ್ರವೃತ್ತಿ ಇರಬೇಕು ಅಂತ ಪರಮ ಸೂಕ್ಷ್ಮವಾದ ಪರಿಜ್ಞಾನವನ್ನು ವಾಲ್ಮೀಕಿಗಳು ನಮಗೆ ಮಾಡಿಕೊಳ್ಳುತ್ತಾರೆ. ಹನುಮಂತ ದೇವರ ಸಂದೇಶ ನಮಗೆ ಇದೆ. ತರ್ಕಯಾಮಾಸ ಸೀತೇತಿ ಕಾರಣೈಹಿ ಉಪಪಾದಿಭಿಹಿ. ಬಹಳ ಸುಂದರವಾದ ಮಾತು. ಯಾರನ್ನೋ ಸೀತಾ ಅಂತ ತಿಳಿದರೆ ಅದರಿಂದ ಒಳ್ಳೇದಾಗೋದಿಲ್ಲ. ಸೀತೆ ಅಲ್ಲದವಳನ್ನ ಸೀತೆ ಅಂತ ತಿಳಿದರೆ, ಸೀತೆಯನ್ನ ಸೀತೆ ಅಲ್ಲ ಅಂತ ತಿಳಿದರೆ ಬಹಳ ಅನರ್ಥ ಆಗ್ತದೆ. ಆದ್ದರಿಂದಾಗಿ ತಿಳಿಬೇಕಾದರೆ ಮಾತ್ರ ಬಹಳ ಎಚ್ಚರಿಕೆಯಿಂದ ತಿಳಿಬೇಕು ಅಂತ ಹೇಳ್ತಾರೆ. ಅದಕ್ಕಾಗಿ ತರ್ಕಯಾಮಾಸ, ಹನುಮಂತ ದೇವರು ತರ್ಕ ಮಾಡ್ತಾರಂತೆ, ಆಲೋಚನೆ ಮಾಡ್ತಾರೆ, ತಿಳಿತಾ ಇದ್ದಾರೆ. ಸೀತಾ ಅಂತ ನಿರ್ಧಾರ ಮಾಡಿಕೊಳ್ತಾರೆ. ಯಾವುದರಿಂದ? ಉಪಪಾದಿಭಿ ಕಾರಣೈಹಿ, ಉಪಪಾದಕವಾದ ಕಾರಣಗಳು, ಉಪಪಾದಕವಾದ ಪ್ರಮಾಣಗಳು. ಇವಳು ಸೀತೆಯೇ ಆಗಿದ್ದಾಳೆ ಅಂತ ಉಪಪಾದನೆ ಮಾಡುವ ಪ್ರಮಾಣಗಳೇನಿವೆಯಲ್ಲ, ಅಂಥ ಪ್ರಮಾಣ, ಗಟ್ಟಿಯಾದ ಪ್ರಮಾಣಗಳಿಂದ ಅವಳನ್ನು ಸೀತಾ ಅಂತ ಹನುಮಂತ ದೇವರು ನಿರ್ಧಾರ ಮಾಡಿಕೊಳ್ತಾರೆ. ಆದರೆ ಹಿಂದೆ ನಿರ್ಧಾರ ಇದ್ದಿದ್ದಿಲ್ಲ ಅಂತ ಅಲ್ಲ, ಈ ರೀತಿಯಾಗಿ ನಿರ್ಧಾರ ಮಾಡಿಕೊಳ್ಳುವ ಪದ್ಧತಿಯನ್ನ ನೀವೆಲ್ಲರೂ ಅವಲಂಬಿಸಿ ಅಂತ ನಮಗೆ ತಿಳಿಸೋದಕ್ಕಾಗಿ ಹನುಮಂತ ದೇವರು ಹಾಗೆ ಮಾಡಿದರು. ಇಲ್ಲೇ ಹೋದರೆ ಹನುಮಂತ ದೇವರಿಗೆ ತಿಳಿಯದೇ ಇದ್ದದ್ದು ಯಾವುದಿದೆ? ಬುದ್ಧಿರ್ಬಲಂ ಯಶಃ ಧೈರ್ಯಂ ನಿರ್ಭಯತ್ವಂ ಅರೋಗತಾಂ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ ಸ್ಮರಣಾತ್ ಭವೇತ್. ಯಾವ ಹನುಮಂತ ದೇವರ ಸ್ಮರಣೆಯಿಂದ ನಮಗೆಲ್ಲ ಜ್ಞಾನ ಬರ್ತದೆ, ಅಂಥ ಹನುಮಂತ ದೇವರಿಗೆ ಅಜ್ಞಾನವಾ?
ಅನಂತ ಜೀವರಾಶಿಗಳಿಗೆ ಯಾರ ಸ್ಮರಣೆಯಿಂದ ಜ್ಞಾನ ಬರ್ತದೆ ಅಂಥ ಹನುಮಂತನಿಗೇನೇ ಅಜ್ಞಾನವನ್ನು ಹೇಳಿಬಿಟ್ರೆ ಏನು ಪ್ರಯೋಜನ? ಆದ್ದರಿಂದಾಗಿ ನರಲೋಕ ವಿಡಂಬಸ್ಯ ಜಾನನ್ನ ರಾಮಸ್ಯ ಹೃದ್ಗತಂ, ನರಲೋಕದಲ್ಲಿ ಬಂದಿದ್ದೇವೆ, ನರರಂತೆ ವರ್ತನೆ ಮಾಡಬೇಕೆಂಬ ರಾಮಚಂದ್ರ ದೇವರ ಆದೇಶವನ್ನು ಸ್ಮರಣೆ ಮಾಡಿಕೊಳ್ತಾ ನಮಗೊಂದು ಸಂದೇಶವನ್ನು ತುಂಬ ಸುಂದರವಾಗಿ ನೀಡುತ್ತಾ ಇದ್ದಾರೆ. ಸೀತಾಂ ಹನುಮಾನ್ ಅನಲಂಕೃತಾಂ ಸಂಸ್ಕಾರೇಣ ಯಥಾಹೀನಾಂ ವಾಚಮರ್ಥಾಂತರಂ ಗತಾಂ ತಾಂ ಸಮೀಕ್ಷ ವಿಶಾಲಾಕ್ಷೀಂ ರಾಜಪುತ್ರೀಂ ಅನಿಂದಿತಾಂ ತರ್ಕಯಾಮಾಸ ಸೀತೇತಿ ಕಾರಣೈರುಪಪಾದಿಭಿಃ. ಎಷ್ಟು ಸಲ ವಾಲ್ಮೀಕಿಗಳು ಹೇಳ್ತಾರೆ ನೋಡಿ, ಒಂದು ಸಲ ಎರಡು ಸಲ ಅಲ್ಲ, ಮತ್ತೆ ಮತ್ತೆ ನಾವು ಅದನ್ನು ತಿಳಿಬೇಕು. ಒಬ್ಬ ವ್ಯಕ್ತಿಯನ್ನ ಸರಿಯಾಗಿ ನಾವು ತಿಳಿಯಬೇಕಾದರೆ ಉಪಪಾದಕವಾದ ಪ್ರಮಾಣಗಳು ಬೇಕು, ಅಪವಾದಕವಾದ ಪ್ರಮಾಣಗಳಲ್ಲ. ಯಾವ ಪ್ರಮಾಣಗಳಿಗೆ ಅಪವಾದ ಇದೆ ಅಂಥ ಪ್ರಮಾಣಗಳಿಂದ ನಾವು ನಿರ್ಧಾರ ಮಾಡಿಕೊಳ್ಳಬಾರದು. ಸರ್ವಥಾ ಆ ತರಹದ ನಿರ್ಧಾರ ಸರಿಯಲ್ಲ. ಅದನ್ನು ತಿಳಿಯದೇ ಇದ್ದರೆ ನಮಗೇನು ಸಮಸ್ಯೆ ಇಲ್ಲ, ನಮಗೇನು ಸಮಸ್ಯೆ ಇಲ್ಲ. ಎಲ್ಲರೂ ಯಾರು ಯಾರು ಏನೇನು ಅಂಶ ಅಂತ ತಿಳಿಲಿಕ್ಕೆ ಸಾಧ್ಯವಿದೆಯಾ ನಮಗೆ? ಸರ್ವಥಾ ಸಾಧ್ಯವಿಲ್ಲ. ಹೀಗಾಗಿ ಪರಮಾತ್ಮ ಸರ್ವೋತ್ತಮ, ವಾಯುದೇವರು ಜೀವೋತ್ತಮರು, ಲಕ್ಷ್ಮೀದೇವಿ ಮುಂತಾದವರೆಲ್ಲರೂ ಪರಮಾತ್ಮನ ಅಧೀನ. ಈ ಕೆಲವು ತತ್ವಗಳೇನಿವೆ ಅಲ್ಲ, ನ್ಯಾಯಸುಧಾದಲ್ಲಿ ಟೀಕಾಕೃತ್ಪಾದರು ಹೇಳ್ತಾರೆ ಸತ್ಸಿದ್ಧಾಂತ ಯಾವುದು, ಆ ಸತ್ಸಿದ್ಧಾಂತಗಳನ್ನು ಸರಿಯಾಗಿ ನಾವು ತಿಳಿದಿರಬೇಕು. ಅದರ ಹೊರತಾಗಿ ಉಳಿದದ್ದೆಲ್ಲ ಸತ್ಸಿದ್ಧಾಂತಗಳಿರಬಹುದು, ಇಲ್ಲ ಅಂತಲ್ಲ. ಅದನ್ನು ತಿಳಿಯದೇ ಇದ್ದರೆ ನಮಗೆ ಬಹಳ ಅನರ್ಥ ಇಲ್ಲ. ಏನಿದ್ರೂ ನಾವು ಬಹಳ ಸಣ್ಣವರು. ಹೀಗಾಗಿ ಮೋಕ್ಷದಲ್ಲಿ ಅಂಥ ಆನಂದವನ್ನು ಪಡೆಯುವವರೇನಲ್ಲ ನಾವು. ನಮ್ಮ ಯೋಗ್ಯತೆಗೆ ತಕ್ಕಂಥ ಆನಂದವನ್ನು, ಮುಕ್ತಿಯನ್ನು ನಾವು ಪಡಿಬೇಕಾದರೆ ಎಲ್ಲವನ್ನ ತಿಳಿಯೋ ಕಾರಣ ಇಲ್ಲವೇ ಇಲ್ಲ ನಾವು. ಅದು ಬ್ರಹ್ಮದೇವರಿಗೆ, ಹನುಮಂತ ದೇವರಿಗೆ, ಯೋಗ್ಯತೆಗೆ ತಕ್ಕಂತೆ ದೇವಾಧಿದೇವತೆಗಳಿಗೆ ಅದೆಲ್ಲ ಸಾಧ್ಯವಾಗ್ತದೆ. ಹೀಗಾಗಿ ನಮಗೆ ಸಾಧ್ಯವಾಗುವುದಿಲ್ಲ. ಎಷ್ಟೋ ವಿಷಯಗಳು ಗೊತ್ತಾಗೋದೇ ಇಲ್ಲ ನಮಗೆ, ಎಷ್ಟೋ ವಿಷಯಗಳು ಗೊತ್ತಾಗೋದಿಲ್ಲ. ಅನ್ಮಾತ್ರಕ್ಕೆ ಮುಕ್ತಿಯಾಗೋದಿಲ್ಲ ಅಂತ ತಿಳಿಬೇಕಾ? ಅಲ್ಲ, ಸತ್ಸಿದ್ಧಾಂತಗಳನ್ನು ತಿಳಿದಿದ್ದೀವಲ್ಲ, ಅವುಗಳನ್ನು ಬಿಟ್ಟಿಲ್ಲ, ಹೀಗಾಗಿ ನಮಗೆ ಮೋಕ್ಷ ಆಗೇ ಆಗ್ತದೆ ಅನ್ನೋದನ್ನು ತಿಳಿಬೇಕು ಅಂತ ಅನ್ನೋದಕ್ಕಾಗಿ ರಾಮಾಯಣ ತುಂಬ ಸುಂದರವಾಗಿ ಹೇಳ್ತದೆ. ಕಾರಣೈಹಿ ಉಪಪಾದಿಭಿಹಿ, ಉಪಪಾದಕವಾದ ಪ್ರಮಾಣಗಳು ಬೇಕು. ಅಪವಾದವಾದ ಪ್ರಮಾಣಗಳಿಂದ ನಾವು ಯಾವುದನ್ನು ತಿಳಿಯಬಾರದು ಅಂತ ಎರಡೆರಡು ಬಾರಿ, ಮೂರು ಮೂರು ಬಾರಿ ಹನುಮಂತ ದೇವರ ಮೂಲಕ ವಾಲ್ಮೀಕಿಗಳು ನಮಗೆ ಎಚ್ಚರಿಕೆಯನ್ನು ಕೊಡಿಸ್ತಾ ಇದ್ದಾರೆ. ಬರಬೇಕಾದರೆ ರಾಮ ಹೇಳಿದ್ದ ಹನುಮಂತನಿಗೆ ಸೀತೆಯನ್ನ ಕಂಡುಹಿಡಿಯುವುದು ಹೇಗೆ ಅಂತ ನೋಡ್ರಿ. ಯಾರು ಹೇಳಿದ್ರು ಹನುಮಂತ ದೇವರಿಗೆ? ಯಾರು ಸೀತೆ ಅಂತ ಹೇಗೆ ತಿಳಿಬೇಕು ಅಂತಂದ್ರೆ ರಾಮ ಹೇಳಿ ಕಳಿಸಿದ್ದಂತೆ. ವೈದೇಹ್ಯ ಯಾನಿ ಚಾಂಗೇಶು ತದಾ ರಾಮೋನ್ವಕೀರ್ತಯತ.
ಸ್ಪಷ್ಟವಾಗಿ ಹೇಳ್ತಾರೆ, ರಾಮ ವೈದೇಹಿಯನ್ನ, ಜಾನಕಿಯನ್ನ, ಸೀತೆಯನ್ನ ಕಂಡುಹಿಡಿಯಬೇಕಾದರೆ ಯಾವ ಲಕ್ಷಣಗಳನ್ನು ರಾಮ ಹೇಳಿದ್ನೋ, ರಾಮ ಹೇಳಿದ ಲಕ್ಷಣಗಳಿವೆಯೋ ಇಲ್ವೋ ಇವಳಲ್ಲಿ ಅಂತ ಹೇಳಿ ಹನುಮಂತ ದೇವರು ಅವುಗಳನ್ನು ಸ್ಪಷ್ಟ ಮಾಡಿಕೊಳ್ತಾರೆ. ಯಾವ ಯಾವ ಆಭರಣಗಳನ್ನು ಧರಿಸಿದ್ದಾಳೆ ರಾಮ ಹೇಳ್ತಾನೆ, ಆಭರಣಗಳಿವೆಯಾ ಅವುಗಳನ್ನು ನೋಡ್ತಾರೆ. ತಾನ್ಯಾಭರಣ ಜಾಲಾನಿ ಶಾಖಾಶೋಭೀನ್ಯ ಲಕ್ಷಯತ, ಅವುಗಳನ್ನೆಲ್ಲ ನೋಡ್ತಾರೆ. ಕೈಯಲ್ಲಿರುವ ಆಭರಣಗಳನ್ನು, ಪಾದಗಳಲ್ಲಿರುವ ಆಭರಣಗಳನ್ನೆಲ್ಲ ನೋಡ್ತಾರೆ. ತಾನ್ಯೈವೇತಾನಿ ಮನ್ಯೇಹಂ ಯಾನಿ ರಾಮೋನ್ವಕೀರ್ತಯತ. ಹೇಗೆ ಅಂದರೆ ಸರಿ ನೋಡ್ಕೊಳ್ತಾರೆ, ಇದು ರಾಮ ಹೇಳಿದ್ದಾನೆ ಲಕ್ಷಣ, ಇಲ್ಲಿ ಆ ಲಕ್ಷಣಗಳಿವೆ. ಈ ಆಭರಣದ ಲಕ್ಷಣ ರಾಮ ಹೇಳಿದ್ದಾನೆ, ಆ ಆಭರಣದ ಲಕ್ಷಣ ಇಲ್ಲಿ ಸರಿಯಾಗಿವೆ. ಕೈಗಳ ಲಕ್ಷಣ ಹೀಗೆ ಹೇಳಿದ್ದಾನೆ, ಆ ಲಕ್ಷಣಗಳಿಲ್ಲಿವೆ. ಸಮನ್ವಯ ಮಾಡಿಕೊಳ್ತಾರೆ ಹನುಮಂತ ದೇವರು, ನಮಗೆಲ್ಲ ತಿಳಿಸ್ತಾರೆ. ಆ ಎಲ್ಲ ಲಕ್ಷಣಗಳನ್ನು ಸಮನ್ವಯ ಮಾಡಿಕೊಂಡಾಗ ಆ ವ್ಯಕ್ತಿಯ ಜ್ಞಾನ ನಮಗೆ ಪರಿಪೂರ್ಣವಾಗಿ ಆಗ್ಲಿಕ್ಕೆ ಸಾಧ್ಯವಿದೆ, ಇಲ್ಲದೆ ಹೋದರೆ ಸಾಧ್ಯವಿಲ್ಲ. ಅವುಗಳನ್ನೆಲ್ಲ ಹನುಮಂತ ದೇವರು ತಿಳಿತಾರೆ. ತಿಳಿದು ಇವಳು ಸೀತಾದೇವಿ ಅಂತ ನಿರ್ಧಾರ ಮಾಡಿಕೊಳ್ತಾರೆ. ಮಾಡಿಕೊಂಡು ಆ ಸೀತಾದೇವಿಯ ಸ್ಮರಣೆಯನ್ನು ಮಾಡ್ತಾ ಹನುಮಂತ ದೇವರು ಯಾವ ತರಹದ ದುಃಖದಲ್ಲಿದ್ದಾರೆ ಅಂತ ಮತ್ತೆ ಹನುಮಂತ ದೇವರು ತಿಳಿತಾರಂತೆ. ರಾಮಚಂದ್ರ ಎಂಥ ದುಃಖದಲ್ಲಿದ್ದಾನೆ, ಯಾರಿಗೆ ದುಃಖ ಇದು? ರಾಮನಿಗೆ ಎಲ್ಲಿ ದುಃಖ? ಹನುಮಂತನಿಗೆ ಶೋಕ ಇಲ್ಲದೆ ಇದ್ದಾಗ ರಾಮನಿಗೆ ಎಲ್ಲಿ ದುಃಖ? ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರ ಕಥೆಯನ್ನು ಒಂದು ಹೇಳ್ತಾರೆ. ಅವರ ಮಹಾಸಮಾರಾಧನೆಯೋ ಅಥವಾ ಅವರ ಚಾತುರ್ಮಾಸದ ಸಂದರ್ಭವೋ ಒಂದು ಸಂದರ್ಭದಲ್ಲಿ ಹರಿಕಥಾ ವಿದ್ವಾಂಸರು ಒಬ್ಬರು ಬಂದ್ರಂತೆ. ಮಹಾಸ್ವಾಮಿಗಳು ಮೇಲಿಂದ ಮೇಲೆ ಈ ಕಥೆಯನ್ನು ಹೇಳ್ತಾರೆ. ಹರಿಕಥಾ ವಿದ್ವಾಂಸರೊಬ್ಬರು ಬಂದ್ರಂತೆ, ಏನು ಹೇಳ್ತಿ? ರಾಮಾಯಣವನ್ನು ಹೇಳ್ತಾನೆ. ಬಹಳ ಸಂತೋಷ. ಶ್ರೀಮಠದಲ್ಲಿ ಮೂಲ ಸೀತಾ ಮೂಲ ರಾಮಚಂದ್ರ ದೇವರಿದ್ದಾರೆ, ರಾಮಾಯಣ ಕಥೆ ಅವಶ್ಯವಾಗಿ ಹೇಳು ಅಂತ ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರು ಆದೇಶವನ್ನು ಮಾಡಿದರಂತೆ. ಕಥೆಯನ್ನು ಹೇಳ್ತಾ ಹೇಳ್ತಾ ಜನರಿಗೆ ಆ ಮನಸ್ಸು ದ್ರವ ಆಗಬೇಕಲ್ಲ, ಒಂದು ಶೋಕ, ಇನ್ನೊಂದು ಹಾಸ್ಯ, ಈ ಎರಡು ಮನುಷ್ಯನಿಗೆ ಎಷ್ಟು ಪ್ರಿಯವಾಗ್ತದೆ ಅಷ್ಟು ಬಹಳ ಉಳಿದ ರಸಗಳು ಪ್ರೀತಿಯನ್ನು ಉಂಟು ಮಾಡೋದಿಲ್ಲ. ಮನುಷ್ಯ ಆ ಕಷ್ಟ ಪ್ರಸಂಗಗಳನ್ನು ಹೇಳಿದಾಗ ಕಣ್ಣೀರು ಸಹಜವಾಗಿ ಬರ್ತದೆ, ಸಹಜವಾಗಿ ಶೋಕಗ್ರಸ್ತನಾಗಿ ಬಿಡ್ತಾನೆ ಮನುಷ್ಯ. ಯಾಕೆ ಅಂದರೆ ಅವನು ಯಾವಾಗಲೂ ನಿರಂತರ ದುಃಖಕ್ಕೆ ಒಳಗಾಗಿರ್ತಾನೆ. ಹೀಗಾಗಿ ಶೋಕ ಪ್ರಸಂಗಗಳನ್ನು ಮನುಷ್ಯನಿಗೆ ತಡಿಲಿಕ್ಕಾಗೋದಿಲ್ಲ. ಹಾಗೇನೆ ನಗು ಪ್ರಸಂಗಗಳನ್ನು ತಡಿಲಿಕ್ಕಾಗೋದಿಲ್ಲ ಮನುಷ್ಯನಿಗೆ. ಹೀಗಾಗಿ ಆ ಜನರನ್ನೆಲ್ಲ ಶೋಕಪಡಿಸ್ಬೇಕು, ಜನರನ್ನೆಲ್ಲ ಆ ದುಃಖ ತರಿಸ್ಬೇಕು ಅಂತ ಅನ್ನೋ ಉದ್ದೇಶದಿಂದ ರಾಮಚಂದ್ರ ದೇವರು ಸೀತೆಯ ವಿಯೋಗದಿಂದ ದುಃಖಪಟ್ಟ ಅಂತ ಹೇಳುವ ಪ್ರಸಂಗ ಆಯಿತು. ಏನೋ ವ್ಯವಹಾರಕ್ಕಾಗಿ ಒಂದ್ಸಲ ದುಃಖಪಟ್ಟ ಅಂತ ಹೇಳಿ ಆ ದುಃಖ ನಿಜವಾದದ್ದಲ್ಲ ಈ ರೀತಿಯಾಗಿ ಹೇಳಿ ರಾಮನಿಗೆ ದುಃಖ ಇಲ್ಲ, ಸರ್ವೋತ್ತಮ ಸರ್ವೇಶ್ವರ ಇತ್ಯಾದಿಗಳೆಲ್ಲ ಹೇಳಬೇಕು. ಬರೀ ದುಃಖವಾಯಿತು ಅಂತ ಹೇಳಿ ಮುಂದಾಗೋದಲ್ಲ, ಮುಂದೆ ಹೋಗೋದಲ್ಲ, ಅದು ಸುಳ್ಳು. ದುಃಖ ರಾಮನಿಗೆ ಇಲ್ಲ, ತೋರಿಕೆಗೆ ಮಾತ್ರ. ಆದರೆ ಆ ಕೀರ್ತನಕಾರರು ರಾಮ ದುಃಖಪಟ್ಟ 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 ಅಂತ ಒಂದು ನಾಲ್ಕೈದು ಸಲ ಹೇಳಿದಾಗ ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರಿಗೆ ಬಹಳ ಸಿಟ್ಟು ಬಂತಂತೆ. ಸಿಟ್ಟು ಬಂದು ದಬ್ಬಾಕವನನ್ನ ಅಂತ ಹೇಳಿಬಿಟ್ರಂತೆ. ಯಾವ ರಾಮ ಸರ್ವೋತ್ತಮ ಅವನು ಅತ್ಯಂತ ಉದ್ದಾಮ ಆನಂದ ಪರಮಾತ್ಮ ಅಂತ ಸಾಧನೆ ಮಾಡೋದಕ್ಕಾಗಿ ನಾನು ತಲೆ ಬೋಳಿಸ್ಕೊಂಡು ಇಲ್ಲಿ ಕೂತಿದ್ದೇನೆ. ಇವನು ಯಾರೋ ಬಂದು ರಾಮ ದುಃಖಪಟ್ಟ ದುಃಖಪಟ್ಟ ಅಂತ ಹೇಳ್ತಾನಲ್ಲ, ದಬ್ಬಾಚೆ ಹೊರಗಡೆಗೆ ಅಂತ ಹೇಳಿದ್ರಂತೆ ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳು. ಇದೇ ತತ್ವ ಏನು ಅಂತ ಅಂದರೆ, ರಾಮಚಂದ್ರ ದೇವರಿಗೆ ದುಃಖ ಇದೆ, ವ್ಯವಹಾರಕ್ಕಾಗಿ ದುಃಖವನ್ನು ತೋರಿಸಿದ್ದಾನೆ ರಾಮ, ವ್ಯವಹಾರಕ್ಕಾಗಿ ವ್ಯಾವಹಾರಿಕವಾಗಿ ದುಃಖ ಇಲ್ಲ, ಕಣ್ಣೀರು ಸುರಿಸ್ತಾನೆ. ಇದು ಇವತ್ತೆಲ್ಲ ನಿಮಗೆ ನಾನಿದನ್ನು ತಿಳಿಸುವ ಉಪಪಾದನೆ ಮಾಡುವ ಕಾರಣ ಇಲ್ಲ. ಯಾಕೆಂದರೆ ನಾವೆಲ್ಲ ಇವತ್ತು ಸೀರಿಯಲ್ಗಳನ್ನು ನೋಡ್ತೇವೆ, ಸಿನಿಮಾಗಳನ್ನು ನೋಡ್ತೇವೆ, ಸ್ಮರಣೆ ಮಾಡಿಕೊಳ್ತಾರೆ. ಇಯಂ ಇಯಂ ಸಾ ಯತ್ಕೃತೆ ರಾಮ ಚತುರ್ಭಿಃ ಪರಿತಪ್ಯ.